ಹಾಯ್, ನಮಸ್ಕಾರ ಸ್ನೇಹಿತರೆ, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಬೆಳಗಿನ ಪೂಜೆದು ಸ್ನೇಹಿತರೆ, ಇದು ಕ್ಲಿಪ್ಪಿಂಗ್ಸ್ ಬಂದುಬಿಟ್ಟು ಎಲ್ಲ ಮಕ್ಳಿಗೂ ಅಂತಂದರೆ ಇವತ್ತು ಪ್ರಥಮ PUCಗೆ ಪರೀಕ್ಷೆ ಪ್ರಾರಂಭ ಆಗ್ತಾಯಿದೆ ಸ್ನೇಹಿತರೆ. ಹಾಗೆ ಎಲ್ಲ ಕೆಲವು ಮಕ್ಳುಗಳಿಗಿದೆ ಸ್ನೇಹಿತರೆ. ಹಾಗಾಗಿ ಎಲ್ಲ ಮಕ್ಕಳಿಗೂ ಶುಭ ಆಗಲಿ ಅಂತ ಹೇಳಿ ಕೇಳ್ಕೊಳ್ತೀನಿ ಸ್ನೇಹಿತರೆ. ಎಲ್ಲ ಮಕ್ಕಳನ್ನು ಚೆನ್ನಾಗಿ ಬರಲಿ, ಓದಲಿ, ಎಲ್ಲ ಮಕ್ಕಳನ್ನು ಒಳ್ಳೆ ಉತ್ತಮ ರೀತಿಯಲ್ಲಿ ಉತ್ತೀರ್ಣರಾಗಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಆ ಭಗವಂತನ ಆಶೀರ್ವಾದನೂ ಸದಾ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗಾಗಿ ಒಂದು ಸಿಹಿ ಸ್ನೇಹಿತರೆ, ಮಗ ಇವತ್ತು ಪರೀಕ್ಷೆ ಬರೆಯೋಕ್ಕೆ ಹೋಗ್ತಾ ಇರೋದ್ರಿಂದ ಒಂದು ಸಿಹಿ ತಿನ್ನಿಸಿ ಪರೀಕ್ಷೆ ಕಳಿಸ್ಬೇಕು. ನಾನು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಅವ್ರದ್ದೊಂದು ಬರ್ತಡೇ ಇರಲಿ, ಏನೋ ಒಟ್ಟು ನನ್ನ ಕೈಲಿ ಏನು ಎಷ್ಟು ಇದಾಗುತ್ತೋ ಅಷ್ಟಾದ್ರೂ ನಾನು ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ತೀನಿ. ನನ್ನ ಖುಷಿ, ಹಾಗೆಯೇ ನನ್ನ ಮಕ್ಳಿಗೂ ಖುಷಿ. ಬೆಳಗ್ಗೆನೇ ಮಾಡಿದ್ದು ಬೇಗ. ನಂತರದಲ್ಲಿ ಇದು ಇವತ್ತಿಂದೇ ಟಿಫನ್ ಬಂದ್ಬಿಟ್ಟು ಚಪಾತಿ ಪಲ್ಯ ಅದು. ಹಾಗೆಯೇ ಇದು ಅಡಿಕೆಕಾಯಿಂದ ಹಾರ ಮಾಡಿರುವಂಥದ್ದು ನೋಡಿ ಸ್ನೇಹಿತರೆ. ನಾನು ಅಲ್ಲೇ ಇದ್ಬಿಟ್ಟೆ, ನಾನು ನೋಡೇ ಇಲ್ಲ. ನನಗೂ ಇದು ಒಂದು ಕಾಯಿಲಿಂದ ಮಾಡ್ತಾರೆ ಅನ್ನೋದು ನಿಜವಾಗ್ಲೂ ನೋಡಿನೇ ಆಶ್ಚರ್ಯ ಆಯಿತು. ಅದು ಕ್ಲಿಪ್ಪಿಂಗ್ಸು ವೀಡಿಯೋ ಎಲ್ಲ ಕಳಿಸಿದ್ರು ಪಾಪ ಅಣ್ಣ, ಅಂದರೆ ಪೂಜೆ ಮಾಡಿದ್ದು ಎಲ್ಲ. ಅದು ಸ್ವಲ್ಪ ಯಾಕೋ ಬರ್ತಾನೆ ಇಲ್ಲ, ಸ್ವಲ್ಪ ದಿನ ಭಾಳ ದಿನ ಆಯ್ತಲ್ಲ, ಹಾಗಾಗಿ ಇನ್ನೊಂದು ಸಲ ಇದ್ದರೆ ಕೇಳಿಬಿಟ್ಟು ಹಾಕ್ತೀನಿ ಸ್ನೇಹಿತರೆ. ನಿಮಗೆ ಹೇಗೆ ಅನ್ನಿಸ್ತು? ನೀವು ಇದೇ ಫಸ್ಟ್ ಸಲ ನಾನು ನೋಡ್ತಾ ಇರೋದು ಹೇಗೆ ಅಂತ ತಿಳಿಸಿ ಸ್ನೇಹಿತರೆ. ನಾನು ಇನ್ನೊಂದು ಸಲ ಅವ್ರಿಗೆ ಹೇಳ್ಬೇಕು ಅಂದ್ಕೊಂಡಿದ್ದೀನಿ, ಅದು ಅಡಿಕೆಕಾಯಿಂದ ಯಾವ ರೀತಿ ಹಾರ ಮಾಡ್ತಾರೆ ಅದು ಎಲ್ಲ ವೀಡಿಯೋ ಮಾಡ್ಕೊಂಡು ಕಳಿಸಿ ಅಣ್ಣ ಅಂತೇಳಿ. ಹಾಗೆಯೇ ಬೆಳಗ್ಗೆ ನಮಗೂ ಏನಾದರೂ ಸ್ವಲ್ಪ ಬೇಕಲ್ಲ, ಹಾಗಾಗಿ ಒಂದು ಕಷಾಯ ಸ್ನೇಹಿತರೆ, ಕಷಾಯ ಅಂತಲಾದರೂ ಅಂದ್ಕೋಬೋದು, ಅಥವಾ ವೆಯ್ಟ್ ಲಾಸ್ಗೆ ಒಂದು ಡ್ರಿಂಕ್ಸ್ ಆದರೂ ಅಂದ್ಕೋಬೋದು, ಏನಾದರೂ ಅಂದ್ಕೋಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ, ನೀವು ಬೇಕಂದರೆ ಟ್ರೈ ಮಾಡಿ ಸ್ನೇಹಿತರೆ. ಹಾಯ್ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ದಾಸವಾಳದ ಹೂಗಳು. ಇವತ್ತಂತೂ ತುಂಬಾ ಆಗಿದ್ದಾವೆ ಸ್ನೇಹಿತರೆ. ಅದು ಖುಷಿ, ಎಷ್ಟು ಖುಷಿ ಅನಿಸುತ್ತೆ ಅಂದರೆ ನೋಡಿ, ಆ ಗಾಳಿಗೆ ಎಷ್ಟು ಚೆನ್ನಾಗಿ. ಇವತ್ತು ತುಂಬಾ ಗಾಳಿ ಇದೆ ನೋಡಿ. ಎಲ್ಲ ಇಲ್ಲಿ ನೋಡಿ, ಇದು ಎಲ್ಲ ಕೆಳಗಡೆ ಕಿದುವಾಗ್ಬಿಡುತ್ತೆ. ಎಷ್ಟು ಚೆನ್ನಾಗಾಗಿದೆ ನೋಡಿ. ಹಾಗೆಯೇ ವೈಟ್ ವೈಟ್ ತೋರಿಸ್ತೀನಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ ವೈಟು? ಇಲ್ಲೊಂದಾಗಿದೆ, ಹಾಗೆಯೇ ಇಲ್ಲೊಂದಿದೆ ನೋಡಿ.
ಇವು ಪುಟಾಣಿ ನೋಡಿ ಎಷ್ಟು ಚೆನ್ನಾಗಿದಾವಲ್ಲ, ತುಂಬಾ ಖುಷಿ ಆಗುತ್ತೆ ನೋಡಿ ಎಷ್ಟು ಚೆನ್ನಾಗಿ ಇಷ್ಟಿಷ್ಟೇ ಪುಟ್ಟ ಪುಟ್ಟು. ಹಾಗೇನೆ ಬನ್ನಿ, ಹಾಗೇನೆ ಈ ಗಿಡದಲ್ಲೂ ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಬನ್ನಿ ಇಲ್ಲಿ ಗುಲಾಬಿ ಹೂವು ಎಷ್ಟು ಚೆನ್ನಾಗಾಗಿದ್ದಾವೆ ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾವಲ್ವ. ಆದರೆ ಹಿಂಗೆ ಮುಟ್ಟಿದ್ವು ಅಂದ್ರೆ ಅದು ಬೇಗನೆ ಇದಾಗ್ಬಿಡುತ್ತೆ, ಮುಳ್ಳು ತುಂಬ. ಇದು ನಮ್ಮ ತಂಗಿ ತೊಗೊಂಡು ಬಂದು ಕೊಟ್ಟಿದ್ದು ಗಿಡ. ಹೂವಾಗಿದ್ದಾಗೆಲ್ಲ ಪ್ರತಿನಿತ್ಯನೂ ನೆನಪಿರುತ್ತೆ, ಆದರೆ ಹೂವಾಗಿದ್ದ ತಕ್ಷಣ ಅವಳದೇ ನೆನಪಾಗ್ತಿರುತ್ತೆ ನಮ್ಮ ತಂಗಿದು. ಕಣಗಿಲೆ. ಹಾಗೇನೆ ಸುಗಂಧರಾಜು ಇನ್ನೂ ಮೊಗ್ಗಾಗ್ತಾ ಇದೆ ಈಗ. ಇದೆಲ್ಲ ಹೂವು ಆಗ್ಬಿಟ್ಟು ಕ್ಲೋಸ್ ಆಗಿರುವಂಥದ್ದು. ಈಗ ಹೊಸ್ದಾಗಿ ಇದು ಒಂದು ಆಗಿದೆ. ಕರಿಬೇವು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ಲ. ಹಾಗೇನೆ ಇದು ಒಣಗೋಗುತ್ತೆ ಅನ್ಕೊಂಡ್ಬಿಟ್ಟಿದ್ವಿ ನೋಡಿ, ಈ ಇದ್ರಲ್ಲೇನೆ ನೆಕ್ಸ್ಟ್ ಇಲ್ಲೊಂದು ಹೋಗ್ಬಿಟ್ಟು ನೋಡಿ ಯಾವ ರೀತಿ ಹೋಗಿದೆ ಗುಲಾಬಿದು ನೋಡಿ. ನೋಡೋಣ ನೆಕ್ಸ್ಟು. ಹಾಗೆ ಬದನೆ ಗಿಡ ನೋಡಿ ಸ್ನೇಹಿತರೆ, ಎಷ್ಟು ಆರೋಗ್ಯವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬದನೆ ಗಿಡ. ಹಾಗೆ ಇದನ್ನ ಮತ್ತೆ ಕೊಟ್ಟಂತ ಗಿಡ ಇದು, ಅತ್ತೆ ನೆನಪು ಇದ್ರಲ್ಲಿ ಹೆಚ್ಚಿಗೆ ಇದೆ. ಹಾಗೆ ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಸ್ನೇಹಿತರೆ. ಇದು ನಮ್ಮ ತಮ್ಮ ಅವತ್ತೆಲ್ಲ ಕಿತ್ತು ಎಸಿತಾ ಇದ್ದ, ಅವಾಗ ತೊಗೊಂಡು ಬಂದಿದ್ದೆ ಊರಿಂದ ಬರೋ ಟೈಮಿಗೆ ಒಂದು ಇಷ್ಟೇ ಇಷ್ಟು ತೊಗೊಂಡು ಬಂದು ಹಾಕಿದ್ದೆ. ಎಷ್ಟು ಚೆನ್ನಾಗಾಗಿದೆ ನೋಡಿ ಅದು. ತುಂಬ ಚೆನ್ನಾಗಿದೆ ಸ್ನೇಹಿತರೆ ದಾಸವಾಳದ ಹೂಗಳು, ಎಷ್ಟು ಚೆನ್ನಾಗಿದೆ ನೋಡಿ. ಬಿಸಿಲಲ್ಲಿ ಹಿಡಿಬೇಡಪ್ಪ. ಆ ಮರ ಇದೆಯಲ್ಲ ಅಲ್ಲಿ ಇದು ಕಾಣ್ತಾ ಇದೆ ನೋಡಿ, ಅಲ್ಲೇ ದೇವಸ್ಥಾನ ಇರೋದು. ಬೆಳಗ್ಗೆ ಟೈಮ್ ಸಾಂಗ್ ಹಾಕಿರ್ತಾರಲ್ಲ ಅವಾಗ ಕೇಳಿಸ್ತಾ ಇರುತ್ತೆ, ವಿಡಿಯೋ ಇದು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ ಅವಾಗ. ನೋಡಿ ಸ್ನೇಹಿತರೆ, ನನ್ನ ಮಗುಗೆ ಈ ರೀತಿಯಾಗಿ ವಿಡಿಯೋ ಮಾಡ್ಬೇಕಂತೆ, ಅದಕ್ಕೆ ನಾನೆಲ್ಲ ಫುಲ್ ಹಿಡ್ಕೊಳ್ತೀನಿ, ಹಿಂಗೆ ವಿಡಿಯೋ ಮಾಡ್ಬೇಕಮ್ಮ ನೀನು ಅಂತ ಹೇಳಿದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಸ್ನೇಹಿತರೆ. ಇವತ್ತೆಷ್ಟು ಒಂದು 15-20 ಹೂವು ಆಗಿದಾವೆ ಸ್ನೇಹಿತರೆ. ಇನ್ನು ಆ ಕಡೆ ಅದರಲ್ಲಿ ಬುಟ್ಟಿಯಲ್ಲಿ ಬೇರೆ ಇದ್ದಾವೆ.
ಇವತ್ತು ಸಿಕ್ಕಾಬಟ್ಟೆ ಗಾಳಿ ಅಂದರೆ ಗಾಳಿ ನೋಡಿ, ಗಾಳಿಗೆ ಯಾವ ರೀತಿ ಇದಾಗುತ್ತೆ ನೋಡಿ. ಇದ್ರೊಳಗಡೆ ಇಟ್ಟಿರೋ ಸಹಿತ ಗಾಳಿಗೆ ಯಾವ ರೀತಿ ಇದಾಗ್ತಾ ಇದೆ. ಕಾಲ ಪ್ರಾರಂಭ ಆಯಿತು ಸ್ನೇಹಿತರೆ. ಬೇಸಿಗೆ ಕಾಲ ಪ್ರಾರಂಭ ಆಗಿರೋದ್ರಿಂದ ಗಿಡಗಳು ಆರೈಕೆ ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಬಿಸಿಲಲ್ಲಿ ಮೇಲ್ಗಡೆ ಗಿಡಗಳು ಇಟ್ಟಿರೋದ್ರಿಂದ ತುಂಬ ಬಿಸಿಲು, ಎಲ್ಲ ಬಿಸಿಲಿಗೆ ಇದಾಗ್ಬಿಡ್ತಾವೆ ಗಿಡಗಳೆಲ್ಲ. ನೋಡೋಣ, ಅದಕ್ಕೆ ಏನಾದರೂ ಒಂದು ಮಾಡೋಣ ಸ್ನೇಹಿತರೆ. ಇಲ್ಲೊಂದು ಸ್ವಲ್ಪ ಬದನೆ ಗಿಡ ಹಾಕಿದ್ದೀವಿ. ಇದರಲ್ಲೇ ತುಂಬ ಆಗಿದ್ದು ತೆಗೆದ್ಬಿಟ್ಟು ಆ ಕಡೆ ಹಾಕಿದ್ದೀವಿ. ಆದರೆ ಇದು ಸ್ವಲ್ಪ ಇದು ಆಗಿದೆ, ನೋಡೋಣ. ಪಕ್ಷಿಗಳಿಗೆ ಅಕ್ಕಿ ಸ್ನೇಹಿತರೆ, ಹಾಗೇನೆ ಈಗ ಬಿಸಿಲು ಪ್ರಾರಂಭ ಆಗ್ತಾ ಇರೋದ್ರಿಂದ ಸ್ವಲ್ಪ ಅಕ್ಕಿ ಹಾಗೆ ಯಾವುದೇ ಕಾಳಾಗಲಿ ಸ್ವಲ್ಪ ಕಾಳು ನೀರನ್ನು ಇಡ್ರಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಚಿಲಿಪಿಲಿ ಇದನ್ನ ಮಾಡ್ತಾ ಇದ್ದಾವೆ, ಕೇಳಿಸ್ಕೊಳ್ಳಿ. ನೋಡ್ರಿ, ಬರ್ತಾ ಇದ್ದಾವೆ ಎಲ್ಲ ಅಕ್ಕಿಗಳು. ಮೊನ್ನೆ ಅದನ್ನೇ ಒಡೆದಾಕ್ಬಿಟ್ಟಿದ್ದಾವೆ, ನೀರು ಇಡ್ತಾ ಇದ್ವಲ್ಲ ಅದನ್ನು ಒಂದು ಹೊಸ ತೊಗೊಂಡು ಬರಬೇಕು. ಪ್ಲಾಸ್ಟಿಕಲ್ಲೆಲ್ಲ ನೀರಿಟ್ವಿ ಅಂದ್ಬಿಟ್ರೆ ಸ್ವಲ್ಪ ನಮಗೆ ಕುಡಿಯೋದಕ್ಕಾಗೋದಿಲ್ಲ, ಪಾಪ ಅವೇನು ಕುಡಿತಾವಲ್ಲ. ಹಾಗಾಗಿ ಒಂದು ಹೊಸದು ಮಡಿಕೆದು ಇದು ಬರುತ್ತಲ್ಲ, ತೊಗೊಂಡು ಬರಬೇಕು. ಈ ಸಲ ಮಾರ್ಕೆಟಿಗೆ ಹೋದಾಗ ತೊಗೊಂಡು ಬರ್ತೀನಿ ಸ್ನೇಹಿತರೆ. ಇಲ್ಲಿ ಇಟ್ವಿ ಅಂದ್ರೆ ಬಂದು ಅವು ತಿಂದ್ಬಿಟ್ಟು ನೀರು ಕುಡ್ದು ಹೋಗ್ತವೆ. ಈಗ ಸದ್ಯಕ್ಕೆ ಒಂದು ಚಿಕ್ಕ ಬಾಟ್ಲಲ್ಲಿ ಇಡ್ತಾ ಇದ್ದೀವಿ, ಅದು ತೊಗೊಂಡು ಬರೋವರೆಗೂ. ಹಾಗೆಯೇ ನನ್ನ ಮಗ ನೋಡಿ ಎಷ್ಟು ಆಗ್ತಾ ಐತೆ ಚಿಂಟಾರಿ. ಕೇಳಿಸ್ಕೊಳ್ಳಿ ಸ್ನೇಹಿತರೆ, ಹಾಗೇನೆ ಸೌಂಡ್ ಯಾವ ರೀತಿ ಕೇಳಿಸ್ಕೊಳ್ತಾ ಇದೆ. ಅಲ್ಲೆಲ್ಲ ಹಾಕ್ಬಿಡ್ದು ಬಾ. ಸ್ನಾನ ಮಾಡೇ ಮತ್ತು ಅವು ಬೀಳ್ಸೋಗಿರೋದೆಲ್ಲ ಸೇರ್ಕೊಂಡು.
ಇಲ್ಲಿ ಇಲ್ಲಿ ಇದ್ರ ಮಾಡ್ತಾವ ಸ್ನಾನ.
ಸ್ನಾನ ಮಾಡ್ಕೊಳಕ್ ಹೋಗಿ ಜಗಳ ಆಡಿ ಬೀಳ್ಸಿರೋದು ನೋಡಿ. ಈಗ ಸದ್ಯಕ್ಕೆ ಇಷ್ಟಿದೆ, ನೆಕ್ಸ್ಟ್ ನೋಡೋಣ ಸ್ನೇಹಿತರೆ, ಅದಕ್ಕೊಂದು ವ್ಯವಸ್ಥೆ ಮಾಡೋಣ. ಇದು ಕ್ಲಿಪ್ಪಿಂಗ್ಸ್ ಬಂದ್ಬಿಟ್ಟು ಸ್ನೇಹಿತರೆ ಸಂಡೇ ಮಾರ್ನಿಂಗ್ದು. ನೋಡಿದ್ರಲ್ಲ ಇಷ್ಟೊತ್ತವರೆಗೂ ಹೂವಿಂದು ಎಲ್ಲ ಎಷ್ಟು ಚೆನ್ನಾಗಿ ಹೂವುಗಳು ಬಿಡ್ತಾ ಇದೆ ಅಂತ ಹೇಳಿ. ಹಾಗೆ ನಂತರದಲ್ಲಿ ಬೆಳಗ್ಗೆ ಮಾರ್ನಿಂಗ್ ಟಿಫನಿಗೆ ಬಂದ್ಬಿಟ್ಟು ಪಲಾವ್ ಮಾಡಿದ್ದೆ ಸ್ನೇಹಿತರೆ. ಪಲಾವ್ ಮಾಡಿ ತುಂಬ ದಿನ ಆಗೋಯ್ತು ಅಂದ್ಕೊಳ್ತೀನಿ. ಹಾಗಾಗಿ ತರಕಾರಿ ಎಲ್ಲ ತೊಗೊಂಡು ಬಂದಿದ್ರಲ್ಲ, ಪಲಾವ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿದು ಅಮ್ಮ ಹಾಕ್ಕೊಡಮ್ಮ ಪಲಾವು ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಪ್ಲೇಟ್ಗೆ ಹಾಕ್ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಅದ್ರ ಜೊತೆಗೆ ಮೊಸರು ಬಜ್ಜಿ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆ ಏನಪ್ಪ ಅಂತಂದರೆ ಮನೇಲಿದ್ದರೆ ಅವ್ರು ಬೆಳಗ್ಗೆ ಏನು 8 ಗಂಟೆ 9 ಗಂಟೆ ಅಷ್ಟರಲ್ಲಿ ಟಿಫನ್ ಮಾಡಿಬಿಟ್ಟು ಸ್ಕೂಲ್ಗೆ ಹೋಗ್ತಾ ಇರ್ತಾರಲ್ಲ, ಹಾಗಾಗಿ ಅದೇ ಇದು ಅಭ್ಯಾಸ ಆಗಿರೋದ್ರಿಂದ ಅವ್ರಿಗೆ ಕರೆಕ್ಟಾಗಿ ಅದೇ ಟೈಮಿಗೆ ಹೊಟ್ಟೆ ಹಸಿವಾಗ್ತಾ ಇರುತ್ತೆ, ಕೇಳ್ತಾ ಇರ್ತಾರೆ. ಹಾಗಾಗಿ ಬೇಗ ಕೊಡಮ್ಮ ಅಂತ ಕೇಳ್ತಿರ್ತಾರೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಹಣ್ಣು ತೊಗೊಂಡು ಬಂದಿದ್ರೆ. ಬಿಸಿಲು ಅಂದರೆ ತುಂಬಾ ಬಿಸಿಲು ಸ್ನೇಹಿತರೆ. ನಿನ್ನೆ ಸಂಡೇ ಮಾತ್ರ ಒಂದು ಸ್ವಲ್ಪ ಚಳಿ ಅನ್ನಿಸ್ತಾ ಇತ್ತು. ಬೆಳಗ್ಗೆ ವಾಕ್ ಹೋದಾಗೆಲ್ಲ ಗಾಳಿ ತಣ್ಣಗೆ ಬರ್ತಾಯಿತ್ತು. ಇದು ಬೇಸಿಗೆ ಪ್ರಾರಂಭ ಆಯ್ತಲ್ಲ, ನಮಗಂತೂ ತುಂಬಾ ಬಿಸಿಲು ಬಿಸಿಲು. ಬುಧವಾರ, ಗುರುವಾರ, ಶುಕ್ರವಾರ ಮಾತ್ರ ತುಂಬ ಬಿಸಿಲು ಇತ್ತು ಅಂದರೆ ಅಷ್ಟು ಬಿಸಿಲು. ಇವಾಗಲೇ ಇಷ್ಟು ಬಿಸಿಲು ಅಂದರೆ ಇನ್ನು ಮುಂದೆ ಎಷ್ಟಪ್ಪ ಅಂತ ಇವಾಗಲೇ ಯೋಚನೆ ಮಾಡೋ ಥರ ಆಗ್ತಾಯಿದೆ ಸ್ನೇಹಿತರೆ. ಹಾಗೆಯೇ ಮಧ್ಯಾಹ್ನ ಬರೋ ಟೈಮಿಗೆ ಹಣ್ಣೆ ತೊಗೊಂಬಂದಿದ್ರು ಸ್ನೇಹಿತರೆ. ಹಾಗೆ ಮಗ ಏನು ಮಾಡ್ದ, ಕಟ್ ಮಾಡ್ತೀನಿ ನಾನು, ಈ ಶೇಪಲ್ಲಿ ಕಟ್ ಮಾಡ್ತೀನಿ, ಆ ಶೇಪಲ್ಲಿ ಕಟ್ ಮಾಡ್ತೀನಿ ಅಂತೇಳಿ ಅವನಿಗೊಂಥರ ಇದು ಪೇಂಟಿಂಗ್ ಮಾಡೋದು ಈ ಥರದ್ದು ಎಲ್ಲ ಅಂತಂದರೆ ಈ ಥರ ಏನಾದರೂ ಇದು ಅಂದರೆ ಅವನಿಗೆ ತುಂಬಾ ಇಷ್ಟ. ಹಾಗಾಗಿ ನಾನು ಸ್ವಲ್ಪ ಇದನ್ನು ಮಾಡಿಕೊಟ್ಟೆ, ಅವ್ನು ಸ್ವಲ್ಪ ಮಾಡ್ದ. ನಂತರದಲ್ಲಿ ಅಲ್ಲೇ ಪಕ್ಕದಲ್ಲೇ ಕುತ್ಕೊಂಡಿರ್ತೀನಿ ನಾನು, ನನ್ನ ಕೆಲಸ ಮಾಡ್ತಾಯಿದ್ರೆ ಅಲ್ಲಿಗೆ ಬಂದುಬಿಡ್ತಾರೆ ಏನಾದರೂ ಒಂದು ಇದಿತ್ತು ಅಂದರೆ. ಹುರುಳಿಕಾಳೆಲ್ಲ ಕ್ಲೀನ್ ಮಾಡಿ ಇಡ್ತಾಯಿದ್ದೆ ಸ್ನೇಹಿತರೆ. ಇದು ತುಂಬ ಹಾಗೆ ಇಟ್ಬಿಟ್ಟೆ ಅಂತ ಅಂದರೆ ಏನಾಗುತ್ತೆ ಅಂದರೆ ನೋಡಿ ಈ ರೀತಿ ಕೆಂಪಾಗ್ತಾ ಇರುತ್ತೆ ಅದರೊಳಗಡೆ ಒಂದೊಂದು ಕಾಳು, ಅದು ಸ್ವಲ್ಪ ಸರಿಯಾಗಿ ಮೊಳಕೆ ಬರೋದಿಲ್ಲ, ಇಲ್ಲಾಂದರೆ ಅಂಟು ಅಂಟು ಈ ರೀತಿ ಆಗ್ತಾಯಿರುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಕ್ಲೀನ್ ಮಾಡಿ ಫ್ರಿಜ್ ಒಳಗೆ ಇಟ್ಕೊಂಡ್ವಿ ಅಂದರೆ ಅವಾಗಿನ ಕಾಳಿದ್ದಂಗೆ ಫ್ರೆಶ್ ಇರುತ್ತೆ. ಹುಣಸೆ ಹಣ್ಣು ಸಹಿತ ಅಷ್ಟೇ ಸ್ನೇಹಿತರೆ, ಇಟ್ಕೊಳ್ಳಿ ನೀವು ಯಾರು ಇಟ್ಕೊಂಡಿಲ್ಲ ಅಂದರೆ ಇದು ಒಂದು ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇದು ಬಂದುಬಿಟ್ಟು ತಂಗಿಗೆ ಕಳಿಸಿರೋವಂಥದ್ದು, ಅವರು ಕೊಡ್ತಾ ಇರ್ತಾರೆ, ಇವರು ಕೊಡ್ತಾ ಇರ್ತಾರೆ, ಎಲ್ಲರೂ ಕೊಡ್ತಿರ್ತಾರೆ, ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ಬಂದುಬಿಟ್ಟು ಈರುಳ್ಳಿ ಸ್ನೇಹಿತರೆ, ಈರುಳ್ಳಿ ಬೆಳಗ್ಗೆನೇ ತೊಗೊಂಡು ಬಂದಿದ್ದರು, ತೊಗೊಳ್ಳೋಣ ಅಂತೇಳಿ. ಮತ್ತು 12 kg ಇದಾವೆ ಸ್ನೇಹಿತರೆ, ಇನ್ನೊಂದು ಕವರಲ್ಲಿ ಸ್ವಲ್ಪ ಇದ್ದಾವೆ. 100 ರೂಪಾಯಿಗೆ 6 kg ಅಂತೇಳಿ ಕೊಟ್ಟರು. ಚೆನ್ನಾಗಿ ದಪ್ಪ ಇದಾವೆ ಗೆಡ್ಡೆ, ಇದಕ್ಕೆ ಇಲ್ಲಿ ಇದರಲ್ಲಿ ಈ ಥರ ಕಾಣಿಸ್ತಾ ಇದೆ, ದಪ್ಪ ಇದ್ದಾವೆ. ಹಾಗೆಯೇ ನನಗೊಂದು ಅನ್ನಿಸ್ತು, ಪೈಪೋಟಿ ಕೊಡ್ತಾ ಇದೆಯಲ್ಲ, ಟೊಮೊಟೊ ಆಯಿತು, ಈರುಳ್ಳಿ ಆಯಿತು, ಈಗ ನೆಕ್ಸ್ಟು ಪೈಪೋಟಿಗೆ ಅಂತೇಳಿ ಬೆಳ್ಳುಳ್ಳಿನೂ ಬಂದುಬಿಡ್ತಲ್ಲ ಅಂದ್ಕೊಳ್ತಾ ಅದೊಂದು ಕ್ಲಿಪ್ಪಿಂಗ್ಸ್ ಹಾಕೋಣ ಅಂತೇಳಿ ಹಾಕಿದ್ದೀನಿ ಸ್ನೇಹಿತರೆ. ಬೆಳ್ಳುಳ್ಳಿ ರೇಟು 400 ರೂಪಾಯಿ 500 ರೂಪಾಯಿ kg ಅಂತ ಹೇಳ್ತಾ ಇದ್ದಾರೆ. ಅಪ್ಪ ದೇವರೇ ಅನ್ನಂಗಾಯಿತು ಸ್ನೇಹಿತರೆ. ಹಾಗೆಯೇ ನಂತರದಲ್ಲಿ ಇದು ಬಂದ್ಬಿಟ್ಟು ದೋಸೆ ಮಾಡೋಣ ಅಂತೇಳಿ ಸಾಯಂಕಾಲಕ್ಕೆ ಸ್ನೇಹಿತರೆ, ದೋಸೆ ಇದು ರಾಗಿ ಹಿಟ್ಟು ಹಾಕಿಸ್ಕೊಂಡು ಬಂದಿರ್ತೀವಲ್ಲ, ಅದ್ರ ಮೇಲ್ಗಡೆ ನಾವು ಅಕ್ಕಿ ಆಯಿತು ಏನಾದರೂ ಕೊಡಲೇಬೇಕು, ಇಲ್ಲ ಅಂತಂದರೆ ಹಾಕ್ಕೊಡೋದಿಲ್ಲ. ಹಾಗಾಗಿ ಅದು ಹಿಟ್ಟೆಲ್ಲ ಇರುತ್ತಲ್ಲ, ಇದು ದೋಸೆ ಮಾಡಿ ಕೊಟ್ಬಿಡ್ತೀನಿ. ಇಲ್ಲಾಂದರೆ ರೊಟ್ಟಿ ಮಾಡಿದ್ರೂ ಅಷ್ಟೇನು ಇದು ಚೆನ್ನಾಗಿ ಬರಲ್ಲ. ಇದು ದೋಸೆ ಮಾಡೋದು ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ತುಂಬಾ ರುಚಿನೂ ಇರುತ್ತೆ. ಹಾಗಾಗಿ ಒಂದು 2-3 ಸಲ ದೋಸೆ ಮಾಡೋದು ಅಂದರೆ ಆಗಿಬಿಡುತ್ತೆ ಸ್ನೇಹಿತರೆ. ಇದಕ್ಕೆ ನಾನಿಲ್ಲಿ ಅದರ ಏನು ರಾಗಿ ಹಿಟ್ಟು ಸ್ವಲ್ಪ ಅದು ಮಿಕ್ಸ್ ಇರುತ್ತೆ, ರಾಗಿ ಇದ್ರ ಮೇಲೆ ಹಾಕಿರ್ತಾರಲ್ಲ ಹಾಗಾಗಿ, ಮತ್ತು ಅಕ್ಕಿದು ಅದಕ್ಕೆ ಸ್ವಲ್ಪ ನೀವು ಬರಬೇಕು, ಏನು ಕಿತ್ಕೊಳ್ಳಾರ್ದಂಗೆ ಚೆನ್ನಾಗಿ ಬರಬೇಕು ಅಂದರೆ ಸ್ವಲ್ಪ ಗೋಧಿ ಹಿಟ್ಟು ಒಂದು ಚಿಕ್ಕ ಬಟ್ಲಲ್ಲಿ ಗೋಧಿ ಹಿಟ್ಟಾದರೂ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಅಕ್ಕಿ ಹಿಟ್ಟು, ಇದು ಮೈದಾ ಹಿಟ್ಟು ಒಂದು 2-3 ಸ್ಪೂನಷ್ಟು ಮೈದಾ ಹಿಟ್ಟಾದ್ರೂ ಸೇರಿಸ್ಕೊಳ್ಬೋದು ಸ್ನೇಹಿತರೆ. ಆರೋಗ್ಯ ದೃಷ್ಟಿಯಿಂದ ನೋಡಬೇಕು, ನಾವು ಮೈದಾ ತಿನ್ನಲ್ಲ ಅನ್ನೋರು ಗೋಧಿ ಹಿಟ್ಟು ಸೇರಿಸ್ಕೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗೆಯೇ ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸಿ ಈ ರೀತಿಯಾಗಿ ದೋಸೆ ಹಾಕ್ಕೊಂಡ್ವಿ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಂಚಿನ ತುಂಬಾ ಹಾಕ್ಕೊಳ್ಬೋದು ಸ್ನೇಹಿತರೆ, ಬೇಕಂದರೆ ಎಷ್ಟು ದೊಡ್ಡದು ಬರುತ್ತೆ ಅಂತಂದರೆ ಅದಕ್ಕೊಂದು ಪ್ಲೇಟ್ ಕ್ಲೋಸ್ ಮಾಡಲೇಬೇಕು. ಮುಚ್ಚಿ ಅಂದರೆ ದೋಸೆ ಹಬೆಯಲ್ಲಿ ತುಂಬಾ ಚೆನ್ನಾಗಿ ಬೇಯುತ್ತೆ ಯಾವುದೇ ಈ ಥರದ್ದು.
ಕೆಲವರೆಲ್ಲ ಏನು ಮಾಡ್ತಾರೆ, ಮೇಲ್ಗಡೆ ಪ್ಲೇಟ್ ಮುಚ್ಚಲ್ವಲ್ಲ, ಆವಾಗ ಏನಾಗುತ್ತಪ್ಪ ಅಂತಂದರೆ ಮೇಲ್ಗಡೆದು ಒಣ ಒಣ ಹಿಟ್ಟು ಥರ ಬೆಳ್ಳಗಾಗೆ ಕಾಣ್ತಾ ಇರುತ್ತೆ ಸ್ನೇಹಿತರೆ. ಬೇಕಂದ್ರೆ ನೀವು ಯಾರಾದರೂ ಒಂದೊಂದು ಸಲ ಆ ರೀತಿ ಹಾಕೋರಿದ್ರು ಅಂದ್ರೆ ನೋಡಿ, ಅದಕ್ಕೇ ಒಂದು ಪ್ಲೇಟನ್ನು ಮುಚ್ಚಿದ್ವಿ ಅಂದರೆ ಆವಾಗ ತುಂಬಾ ಚೆನ್ನಾಗಿ ಬರ್ತಾಯಿರುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಪುಟ್ಟ ಪುಟಾಣಿ ಹಾಕ್ತಾಯಿರ್ತೀನಿ. ಹಾಗೇ ಇಲ್ಲಿ ಒಂದು ಕಡೆ ಹಾಕ್ಕೊಡ್ತಾ ಇದ್ದೆ ಅಂದರೆ ಅಲ್ಲಿ ಕೂತ್ಕೊಂಡು ತಿಂತಾಯಿರ್ತಾರೆ. ಬಿಸಿ ಬಿಸಿದು ಕೊಡಬೇಕು, ತುಂಬಾ ಚೆನ್ನಾಗಿರುತ್ತೆ. ನಂತರದಲ್ಲಿ ನಾನು ಫಸ್ಟ್ಗೆ ಪಲ್ಯ ಮಾಡಿಟ್ಬಿಡ್ತೀನಿ, ನಂತರದಲ್ಲಿ ದೋಸೆ ಹಾಕ್ಕೊಡ್ತಾಯಿರ್ತೀನಿ. ಇದು ಏನು ಮಾಡಿದೆ, ಕ್ಲಿಪ್ಪಿಂಗ್ಸ್ ಹಿಂದೆ ಮುಂದೆ ಆಗಿದೆ ಅಷ್ಟೇ ಸ್ನೇಹಿತರೆ. ಹಾಗೆಯೇ ಇಲ್ಲಿ ಬಂದುಬಿಟ್ಟು ಮೊಟ್ಟೆದು ಪಲ್ಯ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತುಂಬ ದಿನ ಆಗಿತ್ತು, ಮಾಡೇ ಇರಲಿಲ್ಲ. ಮಾಡಿಕೊಡಮ್ಮ ಅಂತ ಕೇಳ್ತಾಯಿದ್ರು, ಹಾಗಾಗಿ ಮಾಡಿಕೊಡ್ತಾಯಿದ್ದೀನಿ ಸ್ನೇಹಿತರೆ. ಇದಕ್ಕೇನಿಲ್ಲ, ಒಂದೆರಡು ಮೂರು ಈರುಳ್ಳಿ ನಾವು ಹೆಚ್ಚಿಗೆ ನಮಗಿಷ್ಟ ಎಷ್ಟು ಬೇಕಷ್ಟನ್ನು ಹಾಕ್ಕೊಳ್ಬೋದು. ಒಂದೆರಡು ಸ್ಪೂನ್ ಎಣ್ಣೆ ಕಡಾಯಿ ತೊಗೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀವೇನಾದರೂ ಇದು ಎಲ್ಲ ಹಾಕ್ಕೊಳ್ಳೋದು ಒಗ್ಗರಣೆಗೆ ಅಂದರೆ ಹಾಕ್ಕೊಳ್ಬೋದು. ಈರುಳ್ಳಿ, ಟೊಮೊಟೊ ಮಾತ್ರ ಹಾಕ್ಕೊಳ್ಬೇಡಿ. ನಮ್ಮ ಅತ್ತೆ ಹೇಳಿದ್ರು ಆಲೂಗಡ್ಡೆ ಎಲ್ಲ ಹಾಕಿ ಮಾಡು ಚೆನ್ನಾಗಿರುತ್ತೆ ಅಂತ. ಹಾಗೆಯೇ ನುಗ್ಗೆ ಸೊಪ್ಪಿತ್ತಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್.